ಹೀಗೆ ದೇವಸ್ಥಾನದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವರ ದರ್ಶನಕ್ಕೆ ಅಂತ ಬಂದ್ರೆ ದೇವರ ದರ್ಶನದ ಜೊತೆ ಕ್ರೀಡಾ ಸಾಮಗ್ರಿಗಳನ್ನ ನೋಡುತ್ತಿರುವುದು ಚಿಕ್ಕಬಳ್ಳಾಪುರದ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಈ ಬಾರಿಯ ಹನುಮ ಜಯಂತಿ ಪ್ರಯುಕ್ತ ದೇವಸ್ಥಾನಕ್ಕೆ ಬರೋ ಭಕ್ತರು, ವಿದ್ಯಾರ್ಥಿಗಳಲ್ಲಿ ಕ್ರೀಡಾ ಮನೋಭಾವ ಬೆಳೆಸಲು ಮುಂದಾಗಿರುವ ದೇವಸ್ಥಾನ ಆಡಳಿತ ಮಂಡಳಿ ಇದೇ ಪ್ರಥಮ ಬಾರಿಗೆ ಕ್ರೀಡಾಂಗಣ, ಕ್ರೀಡಾ ಹಾಸ್ಟೆಲ್ಗಳು, ಕ್ರೀಡಾ ಶಾಲೆಗಳಲ್ಲಿ ಇರಬೇಕಾದ ಕ್ರೀಡಾ ಸಾಮಗ್ರಿಗಳನ್ನು ಸಂಗ್ರಹಿಸಿ ದೇವಸ್ಥಾನಕ್ಕೆ ಅಲಂಕಾರ ಮಾಡಿದ್ದು ಜನರ ಗಮನ.
ವಿಸಿಟ್ ಮಾಡ್ತಿರ್ತೀವಿ ಇಲ್ಲಿ. ಎವ್ರಿ ಇಯರ್, ಪ್ರತಿ ವರ್ಷ ಒಂದು ಹೊಸ ಥೀಮ್ನ ಇಟ್ಕೊಂಡು ಬರ್ತಾರೆ. ಈಗ ಲಾಸ್ಟ್ ಇಯರ್ ಹೋದರೆ ನಾವು ಫ್ರೂಟ್ಸಲ್ಲಿ ನೋಡಿದ್ವಿ ಡೆಕೋರೇಷನು. ಈ ವರ್ಷ ಫ್ರೂಟ್ಸ್ ಮತ್ತು ಲೈಕ್ ಕಿಡ್ಸ್ ಥೀಮ್ ತೊಗೊಂಡಿದ್ದಾರೆ, ಸ್ಪೋರ್ಟ್ಸ್ ಥೀಮು. ತುಂಬ ಅಟ್ರಾಕ್ಟಿವ್ ಆಗಿದೆ, ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ಡಿಫ್ರೆಂಟ್, ಲೈಕ್ ನಾವು ಶುಗರ್ ಕೇನು ನೋಡ್ಬೋದು, ಫ್ರೂಟ್ಸ್ನು ನೋಡ್ಬೋದು, ಫ್ಲವರ್ಸ್ನು ನೋಡ್ಬೋದು. ಅದ್ರ ಜೊತೆಗೆ ಯಾವ್ಯಾವ ಸ್ಪೋರ್ಟ್ಸ್, ಲೈಕ್ ನಾವು ಹೊರಗಡೆಯಿಂದ ಬರ್ತಾ ಸ್ಮೈಲಿ ನೋಡಿದೆ, ಇಲ್ಲಿ ಬರ್ತಾ ಬಾಲ್ಸ್ ನೋಡ್ತಿದ್ದೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಥೀಮಿಂದ ತುಂಬ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಡೆಕೋರೇಟ್ ಮಾಡಿದ್ದಾರೆ. ಇದಕ್ಕೆ ಎಷ್ಟು ಜನ ಎಫರ್ಟ್ ಹಾಕಿದ್ದಾರೆ ಗೊತ್ತಿಲ್ಲ. ಎಫರ್ಟ್ ಹಾಕಿರೋರಿಗೆ, ಮಾಡಿಸಿರೋರಿಗೆ ಎಲ್ಲರಿಗೂ ನಾವು thanks ಹೇಳಬೇಕು. ಯಾಕೆಂದರೆ ಲೋಕಲಿಂದ ಬರೋ ಎಲ್ಲರಿಗೂ ಒಂದು ಸುಂದರವಾದ ವ್ಯೂನ ಇಲ್ಲಿ ರೂಪಿಸ್ಕೊಟ್ಟಿದ್ದಾರೆ. ಈ ಹನುಮ ಜಯಂತಿ ವಿಶೇಷವಾಗಿ ಸ್ವಾಮೀಜಿ ಕಾಲೇಜ್ ಹತ್ರ ಇರುವಂಥ ಆಂಜನೇಯ ದೇವಸ್ಥಾನದಲ್ಲಿ ಈ ಅಲಂಕಾರನ ಮಾಡಿದ್ದಾರೆ. ಈ ಥೀಮು ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ಜನರು ಬಂದು ನೋಡ್ತಿದ್ದಾರೆ, ತುಂಬ ಚೆನ್ನಾಗಿ ಬಂದು.
ಇನ್ನು ಇತ್ತೀಚೆಗೆ ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಗೀಳು ಹೆಚ್ಚಾಗಿ ದೈಹಿಕ ಚಟುವಟಿಕೆ, ಕ್ರೀಡೆಗಳನ್ನು ಮರೆಯುತ್ತಿರುವ ಕಾರಣ ಕ್ರೀಡೆಗಳ ಬಗ್ಗೆ ಆಸಕ್ತಿ ಮೂಡಿಸಲು ಕ್ರೀಡಾ ಸಾಮಗ್ರಿಗಳ ಅಲಂಕಾರ ಮಾಡಲಾಗಿದೆ. 40 ಜನ ಕಾರ್ಮಿಕರು 12 ದಿನಗಳ ಕಾಲ ಹಗಲು ರಾತ್ರಿ ಶ್ರಮ ವಹಿಸಿ ವಿಶೇಷ ಅಲಂಕಾರ ಮಾಡಿದ್ದಾರೆ. ಇನ್ನು ಇಂದು ಹನುಮ ಜಯಂತಿ ಹಿನ್ನೆಲೆ ಜನ ಮುಗಿಬಿದ್ದು ದೇವಸ್ಥಾನದ ಅಲಂಕಾರ ನೋಡಿ ಸೆಲ್ಫಿ, ಫೋಟೋ, ವಿಡಿಯೋ ಕ್ಲಿಕ್ಕಿಸಿ ಸಂತಸ ಪಡೆದಿದ್ದಾರೆ.
ಸೊ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಆ್ಯಂಡ್ ಈ ಸಲ ಕಿಡ್ಸ್ ಸಂಬಂಧಪಟ್ಟದ ಥೀಮ್ ಮಾಡಿದ್ದಾರೆ. ನೀವು ನೋಡ್ಬೋದು, ಇದರಲ್ಲಿ ball, carrom and puzzle and chess ಎಲ್ಲ ಥರನೂ ಇದೆ. ಈ ಥರ ನಾನು <laughs> ನೋಡಿರಲಿಲ್ಲ ಎಲ್ಲೂ. ಆ್ಯಂಡ್ ತುಂಬ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಆ್ಯಂಡ್ ಫ್ರೂಟ್ಸಿಂದ ನೀವು ನೋಡ್ತಾ ಇದ್ದೀರಾ, ಫ್ರೂಟ್ಸ್ದು ಕೂಡ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಚೆನ್ನಾಗಿ ದೇವ್ರ ದರ್ಶನನೂ ಆಯಿತು. ಈ ಥರ ನಾನು ಎಲ್ಲೂ ನೋಡಿರಲಿಲ್ಲ. This is first time. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಅಲಂಕಾರನೂ ಅಷ್ಟೇ ಸರ್, ತುಂಬ ಚೆನ್ನಾಗಿತ್ತು. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲೂ ನೋಡಿಲ್ಲ, this is first time ನಾನು ಈ ಥರ ನೋಡ್ತಾ ಇರೋದು. <laughs> ಇದು ನೋಡಿಬಿಟ್ಟು ಸೆಲ್ಫಿನೂ ತಗೊಂಡ್ವಿ. ಆ್ಯಂಡ್ ಮೇನ್ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಎಲ್ಲೂ ನಮಗೆ ಏನು ಪ್ರಾಬ್ಲಮ್ ಆಗದೆ ನೀಟಾಗಿ ದೇವ್ರ ದರ್ಶನ ಮಾಡೋಕ್ಕೆ ಹೆಲ್ಪ್ ಮಾಡಿದಂಥ ಪೊಲೀಸ್, ಹಾಗೆ ನೆಕ್ಸ್ಟ್ ಟೆಂಪಲ್ ಸಿಬ್ಬಂದಿಗಳು ಎಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಹನುಮ ಜಯಂತಿಯ ಅಂಗವಾಗಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಶ್ರೀ ವೀರಾಂಜನೇಯ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ರು. ದೇವಸ್ಥಾನಕ್ಕೆ ಬಂದ ಸಾವಿರಾರು ಭಕ್ತರು ಸಾಲು ಸಾಲಾಗಿ ನಿಂತು ದೇವರ ದರ್ಶನ ಹಾಗೂ ತೀರ್ಥ ಪ್ರಸಾದ ಪಡೆದು ಪುನೀತರಾದರು. Towdanahalli Ramesh, CTV news, Chikkaballapur.